Pratidina Devara Vaakya.
ಕೊರಿಂಥದವರಿಗೆ ಬರೆದಂಥ ಎರಡನೆಯ ಪತ್ರಿಕೆ ಒಂದನೇ ಅಧ್ಯಾಯ ಐದನೆಯ ವಾಕ್ಯ, ಕ್ರಿಸ್ತನ ನಿಮಿತ್ತ ನನಗೆ ಬಾಧೆಗಳು ಹೇಗೆ ಹೇರಾಳವಾಗಿ ಉಂಟಾಗುತ್ತವೆಯೋ ಹಾಗೆಯೇ ಆದರಣೆಯೂ ಕೂಡ ಕ್ರಿಸ್ತನ ಮೂಲಕ ಹೇರಾಳವಾಗಿ ಉಂಟಾಗುತ್ತದೆ. ಈ ವಾಕ್ಯದಲ್ಲಿ ಅಪೊಸ್ತಲನಾದಂಥ ಪೌಲನು ಕ್ರಿಸ್ತನು ತನ್ನನ್ನು ಕರೆದಂಥ ಉದ್ದೇಶದಲ್ಲಿ ಎಷ್ಟು ದೃಢತೆಯಿಂದ ಇದ್ದನು ಎಂಬುದಾಗಿ ತಿಳಿಸುತ್ತಾ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೇಸು ಕ್ರಿಸ್ತನು ಪೌಲನನ್ನು ಕರೆಯುವಂಥ ಸಮಯದಲ್ಲಿಯೇ ಅವನು ತನಗೋಸ್ಕರ ಎಷ್ಟು ಬಾಧೆಗಳನ್ನು ಅನುಭವಿಸಬೇಕು ಎಂಬುದಾಗಿ ಅವನಿಗೆ ತಿಳಿಸಿ ಆ ಒಂದು ಅನುಭವದಲ್ಲಿ ಅವನನ್ನು ಕರೆದುಕೊಂಡು ಹೋಗಿಯೇ ಉಪಯೋಗಿಸುತ್ತೇನೆ ಎಂಬುದಾಗಿ ಸ್ಪಷ್ಟವಾಗಿ ತಿಳಿಸಿದರು. ಅದೇ ಪ್ರಕಾರವಾಗಿ ಪೌಲನ ಜೀವಿತದಲ್ಲಿ ಅವನು ಹಿಂಸೆಗಳನ್ನು ಬಾಧೆಗಳನ್ನು ಅನುಭವಿಸುತ್ತಲೇ ಕ್ರಿಸ್ತನಿಗೋಸ್ಕರ ಮಹತ್ತಾದ ಕಾರ್ಯಗಳನ್ನು ಮಾಡಿ ಶ್ರೇಷ್ಠವಾದಂಥ ಹೋರಾಟವನ್ನು ನಡೆಸಿದನು. ಅವನು ತನ್ನ ಅನುಭವದ ಮೂಲಕವಾಗಿ ದೃಢತೆಯಿಂದ ಈ ರೀತಿಯಾಗಿ ಹೇಳುತ್ತಾ ಇದ್ದಾನೆ, ಕ್ರಿಸ್ತನ ನಿಮಿತ್ತ ನನಗೆ ಬಾಧೆಗಳು ಹೇಗೆ ಹೇರಾಳವಾಗಿ ಉಂಟಾಗುತ್ತವೆಯೋ ಹಾಗೆ ಆದರಣೆಯು ಕೂಡ ಕ್ರಿಸ್ತನ ಮೂಲಕ ಹೇರಾಳವಾಗಿ ಉಂಟಾಗುತ್ತದೆ ಎಂಬುದಾಗಿ. ಅಂದರೆ ಕ್ರಿಸ್ತನ ನಿಮಿತ್ತ ನನಗೆ ಚಿಕ್ಕದಾಗಲಿ ದೊಡ್ಡದಾಗಲಿ ಯಾವ ಯಾವ ಬಾಧೆಗಳು ಬಂದವೋ ಅದಕ್ಕೆ ತಕ್ಕ ಹಾಗೆಯೇ, ಇಲ್ಲ ಅದಕ್ಕಿಂತ ಶ್ರೇಷ್ಠವಾಗಿ ಕ್ರಿಸ್ತನ ಮೂಲಕ ನನಗೆ ಆದರಣೆಯು ಉಂಟಾಗಲಿದೆ. ಕರ್ತನು ನನ್ನನ್ನು ಆದರಿಸಲಿದ್ದಾನೆ, ಆತನು ನನ್ನನ್ನು ಸಂತೈಸಲಿದ್ದಾನೆ, ಬಲಪಡಿಸಲಿದ್ದಾನೆ. ನನ್ನ ಮೂಲಕವಾಗಿ ಆತನ ಆಗ್ರಹವು ಪರಿಪೂರ್ಣಗೊಂಡೇಗೊಳ್ಳುತ್ತದೆ. ನಾನು ಕ್ರಿಸ್ತನಲ್ಲಿ ಯಾವಾಗಲೂ ಸಂತೋಷಿಸುತ್ತಾ ಆತನ ಮಹಿಮೆಗೆ ಸೇರುತ್ತೇನೆ ಎಂಬುದಾಗಿ ದೃಢವಾಗಿ ಹೇಳುತ್ತಾ ಇದ್ದಾನೆ. ಇಂತಹ ಒಂದು ದೃಢತೆ ನಮ್ಮಲ್ಲಿ ಕೂಡ ಇರುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಏನೊಂದು ಚಿಕ್ಕ ಸಮಸ್ಯೆ ಬಂದ ಕೂಡಲೇ, ಕಷ್ಟಗಳು ಬಂದ ಕೂಡಲೇ, ವಿರೋಧಗಳು ಬಂದ ಕೂಡಲೇ ಇದ್ಯಾಕೆ ಬಂದಿತು, ದೇವರು ಇದನ್ಯಾಕೆ ಅನುಮತಿಸಿದರು ಎಂಬುದಾಗಿ ನಿರಾಸೆಯಿಂದ ಕುಗ್ಗಿ ಹೋದವರಾಗಿ ಪ್ರಾರ್ಥನೆಯನ್ನ ಬಿಟ್ಟು ಅಗಲಿ ಹೋಗಿ ಜೀವಿಸುವಂಥದ್ದಲ್ಲ. ಬದಲಾಗಿ ನನಗೆ ಕ್ರಿಸ್ತನ ನಿಮಿತ್ತ ಹೇರಾಳವಾಗಿ ಬಾಧೆಗಳು ಬರುತ್ತಿರುವುದರಿಂದ ಕ್ರಿಸ್ತನ ಮೂಲಕ ಹೇರಾಳವಾದ ಆದರಣೆಯೂ ಕೂಡ ಉಂಟಾಗುತ್ತದೆ ಎಂಬುದಾಗಿ ಧೈರ್ಯವಾಗಿ ಅದರಲ್ಲಿ ಹಾದು ಹೋಗುವುದಾದರೆ, ವೈರಾಗ್ಯದಿಂದ ಮುನ್ನುಗ್ಗುವುದಾದರೆ ನಿಶ್ಚಯವಾಗಿ ಕರ್ತನ ಆದರಣೆಯು, ಕರ್ತನ ಒದಗಿಸುವಿಕೆಯು, ಕರ್ತನ ಶ್ರೇಷ್ಠತೆಗಳು ನಿಮ್ಮ ಜೀವಿತಗಳಲ್ಲಿ ಉಂಟಾಗಿಯೇ ಉಂಟಾಗುತ್ತದೆ. ಹೆದರಿ ಹಿಂಜಾರುವಂಥವರು ಕರ್ತನಿಂದ ಏನನ್ನೂ ಕೂಡ ಹೊಂದುವುದಕ್ಕೆ ಸಾಧ್ಯವಿಲ್ಲ. ಹೇಡಿಗಳಿಗೆ ಪರಲೋಕ ರಾಜ್ಯದಲ್ಲಿ ಅವಕಾಶವೇ ಇಲ್ಲ. ಆದ್ದರಿಂದ ಈ ದಿವಸಗಳಲ್ಲಿ ಹೇಡಿಗಳಾಗಿ ಯಾವುದನ್ನು ನೋಡಿ, ಅಲ್ಪವಂತ ಕಾರ್ಯಗಳನ್ನು ನೋಡಿ ಕ್ರಿಸ್ತನನ್ನ ಬಿಟ್ಟು ಬಿಡದೆ ಈ ಲೋಕದ ಎಲ್ಲವೂ ನಷ್ಟವಾದರೂ ಎಲ್ಲವೂ ಹೋದರೂ ಕೂಡ ಪರವಾಗಿಲ್ಲ, ಕ್ರಿಸ್ತನ ನರಿಯುವುದೇ ಶ್ರೇಷ್ಠವೆಂಬುದಾಗಿ ಆತನಿಗೋಸ್ಕರ ಜೀವಿಸುವುದಾದರೆ ನಿಶ್ಚಯವಾಂತ ಶ್ರೇಷ್ಠತೆಗಳನ್ನು ಇಹಲೋಕದಲ್ಲಿಯೂ ಪರಲೋಕದಲ್ಲಿಯೂ ಹೊಂದುತ್ತೀರಾ. ನಿಮ್ಮ ಜೀವಿತವು ಅತ್ಯಧಿಕವಾಗಿ ಆಶೀರ್ವದಿಸಲ್ಪಡುತ್ತದೆ. ಇದನ್ನೇ ವಾಕ್ಯದಲ್ಲಿ ಕೂಡ ಸ್ಪಷ್ಟವಾಗಿ ತಿಳಿಸಿರುವಂಥದ್ದು. ನಾವು ಕ್ರಿಸ್ತನ ಜೊತೆಗೆ ಆತನ ಬಾಧೆಗಳಲ್ಲಿ ಪಾಲುಗಾರರಾಗುವುದಾದರೆ ಆತನ ಮಹಿಮೆಯಲ್ಲಿ ಕೂಡ ಪಾಲುಗಾರರಾಗುತ್ತೇವೆ ಎಂಬುದಾಗಿ. ಆದ್ದರಿಂದ ನಂಬಿಕೆಯನ್ನು ಬಿಟ್ಟು ಬಿಡಬೇಡಿ, ವೈರಾಗ್ಯವಾಗಿ ಜೀವಿಸಿ, ಕರ್ತನಿಗೋಸ್ಕರ ದೃಢವಾಗಿ ಜೀವಿಸಿ, ನಂಬಿಗಸ್ತರಾಗಿ ಜೀವಿಸಿ, ಶ್ರೇಷ್ಠವಾದಂಥ ಹೋರಾಟವನ್ನು ಮಾಡಿ ಕರ್ತನು ನಿಮ್ಮ ಸಂಗಡ ಇದ್ದು ಆಶೀರ್ವದಿಸಿ ಘನಪಡಿಸುತ್ತಾನೆ. ಆ ರೀತಿಯಾಗಿ ನಡೆಸುವಂತ ಕರ್ತನ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಅಪೋಸ್ತಲನಾದಂಥ ಪೌಲನು ಹೇಳಿದಂತೆ ಕ್ರಿಸ್ತನ ನಿಮಿತ್ತ ನನಗೆ ಬಾಧೆಗಳು ಹೇಗೆ ಹೇರಾಳವಾಗಿ ಉಂಟಾಗುತ್ತವೆಯೋ ಹಾಗೆ ಆದರಣೆಯು ಕೂಡ ಕ್ರಿಸ್ತನ ಮೂಲಕ ಹೇರಾಳವಾಗಿ ಉಂಟಾಗುತ್ತದೆ. ನಮ್ಮ ಜೀವಿತಗಳಲ್ಲಿ ಕೂಡ ಅದನ್ನು ಅರಿತು ಕರ್ತನೆ, ಕ್ರೈಸ್ತ ಜೀವಿತದ ಹೋರಾಟದಿಂದ ಸ್ವಲ್ಪವೂ ಕೂಡ ಹಿಂಜಾರದೆ, ಭಯಪಟ್ಟು ಅಳುಕಿ ಜೀವಿಸದೆ, ಎಲ್ಲದರಲ್ಲಿ ಕೂಡ ಅಪ್ಪ ಧೈರ್ಯವಾಗಿ ಮುಂದೆ ಸಾಗುವುದಕ್ಕೆ, ನಿನ್ನೊಟ್ಟಿಗೆ ಅಪ್ಪ ಜಯಶಾಲಿಗಳಾಗಿ ಮುಂದೆ ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ವಿರೋಧವಾಗಿ ಬರುವಂತಹ ಸಕಲ ಕಾರ್ಯಗಳು, ಸೈತಾನನ ಅವನ ಸಕಲ ಕ್ರಿಯೆಗಳು ಅಡಗಲಿ ಎಂಬುದಾಗಿ ಕಟ್ಟಳೆ ಕೊಡ್ತಾ ಇದ್ದಾನೆ. ಯೇಸುವಿನ ನಾಮದಲ್ಲಿ ದೇವ ಜನರಿಗೆ ವಿರೋಧವಾಗಿ ಎದ್ದು ಬಾಧಿಸುವಂತಹ ಸಕಲ ಕ್ರಿಯೆಗಳು ಬಂಧಿಸಲ್ಪಡಲಿ, ತೊಲಗಲಿ ಎಂಬುದಾಗಿ ಕಟ್ಟಳೆ ಕೊಟ್ಟವುಗಳನ್ನು ಅಟ್ಟುತ್ತಾ ಇದ್ದಾನೆ. ತೊಲಗಲಿ ಜೀವಿತಗಳನ್ನು ಬಿಟ್ಟು, ತೊಲಗಲಿ ಕುಟುಂಬಗಳನ್ನು ಬಿಟ್ಟು, ರೋಗಾತ್ಮಗಳು ನೀಗಿ ಹೋಗಲಿ ಕ್ಷಣದಲ್ಲೇ. ಅದ್ಭುತವಾದಂಥ ಬಿಡುಗಡೆ, ಸೌಖ್ಯ, ಜಯ ಜೀವಿತಗಳಿಗುಂಟಾಗಲಿ ಕರ್ತನೆ. ನಿನ್ನ ಜೊತೆಯಲ್ಲಿ ಅಪ್ಪ ನಂಬಿಗಸ್ತರಾಗಿ ವೈರಾಗ್ಯದಿಂದ ಮುಂದುವರೆದು ಶ್ರೇಷ್ಠವಾದಂಥ ಹೋರಾಟವನ್ನು ಮಾಡೋದಕ್ಕೆ ಒಬ್ಬೊಬ್ಬರಿಗೂ ಕೃಪೆಯನ್ನು ಅನುಗ್ರಹಿಸು, ಬಲಪಡಿಸು. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗನ ಮಾತ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.